ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನದ ಜಗದ್ಗುರು ಪೀಠದ ಪೀಠಾಧೀಶ ಮಹಾಮಂಡಲೇಶ್ವರ 1008 ಶ್ರೀ ಸ್ವಾಮಿ ಸದ್ಗುರು ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರ ಪಟ್ಟಾಭಿಷೇಕದ 17ನೇ ವರ್ಧಂತ್ಯುತ್ಸವ ವೈದಿಕ ವಿಧಿವಿಧಾನಗಳೊಂದಿಗೆ ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನ ಕನ್ಯಾಡಿಯಲ್ಲಿ ನಡೆದಿದೆ. ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನ ಟ್ರಸ್ಟ್ನ ಗೌರವಾಧ್ಯಕ್ಷರು ಮಾಜಿ ಶಾಸಕ ಕೆ ರಘುಪತಿ ಭಟ್ ಮಾತನಾಡಿ, ಶ್ರೀ ಬ್ರಹ್ಮಾನಂದ ಸ್ವಾಮೀಜಿಯವರು ಒಂದು ಸಮುದಾಯಕ್ಕೆ ಸೀಮಿತವಾಗದೆ ಇಡೀ ಹಿಂದೂ ಸಮಾಜಕ್ಕೆ ಮಾರ್ಗದರ್ಶನ ಮಾಡ್ತಾ ಹಿಂದೂ ಸಮಾಜದ ಬಗ್ಗೆ ಚಿಂತನೆ ಮಾಡುವ ಸ್ವಾಮೀಜಿ ಆಗಿದ್ದಾರೆ. ವಿವಿಧ ಶಾಖಾ ಮಠಗಳನ್ನ ಸ್ಥಾಪಿಸಿ ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇದಕ್ಕಾಗಿ ಅವರಿಗೆ ದಕ್ಷಿಣ ಭಾರತದ ಮಹಾಮಂಡಲೇಶ್ವರ ಪಟ್ಟವು ಲಭಿಸಿದೆ. ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಶಾಖಾ ಮಠ ನಿರ್ಮಾಣದ ಕಾಮಗಾರಿ ಆರಂಭಗೊಂಡಿದ್ದು, ತಮ್ಮ ಪಟ್ಟಾಭಿಷೇಕದ ದಶಮಾನೋತ್ಸವ ಸಂದರ್ಭದಲ್ಲಿ ಯಶಸ್ವಿಯಾಗಿ ರಾಷ್ಟ್ರೀಯ ಧರ್ಮ ಸಂಸದ್ ಆಯೋಜಿಸಿ ಜನಮಾನಸದಲ್ಲಿ ಉಳಿಯುವಂತೆ ಮಾಡಿದ್ರು ಎಂದು ಹೇಳಿದ್ದಾರೆ.
ಪ್ರಾಯಶಃ ಸ್ವಾಮೀಜಿಗಳ 17ನೇ ವರ್ಷದ ವರ್ಧಂತಿ ಉತ್ಸವ, ಪಟ್ಟಾಭಿಷೇಕದ ವರ್ಧಂತಿ ಉತ್ಸವ, ಅದೆಲ್ಲದಕ್ಕಿಂತ ಇಷ್ಟು ವರ್ಷಕ್ಕಿಂತ ಈ ವರ್ಷದ ವರ್ಧಂತಿ ಉತ್ಸವ ಬಹಳ ಪವಿತ್ರ ಮತ್ತು ಶ್ರೇಷ್ಠ ಅಂತ ಭಾವಿಸ್ತೇನೆ. ಯಾಕಂದರೆ ಅವರು ಮಹಾಮಂಡಲೇಶ್ವರರಾಗಿ ಆಯ್ಕೆಯಾದ ಮೇಲೆ ಪ್ರಥಮ ಒಂದು ಪಟ್ಟಾಭಿಷೇಕ ಇವತ್ತು ವರ್ಧಂತ್ಯೋತ್ಸವ, ಪಟ್ಟಾಭಿಷೇಕದ ವರ್ಧಂತ್ಯೋತ್ಸವ ನಡೀತಾ ಇದೆ. ಹಾಗಾಗಿ ಈ ವರ್ಧಂತ್ಯೋತ್ಸವಕ್ಕೆ ವಿಶೇಷ, ಯಾಕಂದರೆ ನಮ್ಮ ದಕ್ಷಿಣ ಭಾರತದಲ್ಲಿ ಮಹಾಮಂಡಲೇಶ್ವರ ಪದವಿಗೆ ಹೋದಂಥವರು ಇಲ್ಲ ಈ ಭಾಗದಲ್ಲಿ. ಹಾಗಾಗಿ ದಕ್ಷಿಣ ಭಾರತಕ್ಕೆ ಉತ್ತರ ಭಾರತದಲ್ಲಿದ್ದಾರೆ. ಹಾಗಾಗಿ ನಮ್ಮ ದಕ್ಷಿಣ ಭಾರತಕ್ಕೆ ಗೌರವ ಕೊಡುವಂಥ ಒಂದು ಮಹಾಮಂಡಲೇಶ್ವರ ಪದವಿಗೆ ಬಂದ ಮೇಲೆ ಅವರು ಈ ಒಂದು ವರ್ಧಂತ್ಯೋತ್ಸವ ಆಗ್ತಾ ಇರುವಂತಹದ್ದು ಅವರ ಶಿಷ್ಯರು ಭಕ್ತರಾದಂಥ ನಮಗೆಲ್ಲರಿಗೂ ಬಹಳ ಹೆಮ್ಮೆಯ ವಿಷಯ, ಇದು ಅಭಿಮಾನದ ವಿಷಯ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ಮಹಾಮಂಡಲೇಶ್ವರ ಪದವಿಗೆ ಹೋಗುವಂತಹದ್ದು ಅದು ಸುಲಭದ ವಿಷಯ ಅಲ್ಲ. ಇವತ್ತು ಶಂಕರಾಚಾರ್ಯರು ಸ್ಥಾಪಿಸಿದಂಥ ಅತಿ ದೊಡ್ಡ ನಾಗಾಸಾಧುಗಳ ಅತಿ ದೊಡ್ಡ ಅಖಾಡ ಜುನಾ ಅಖಾಡ. ಅದರಲ್ಲಿ ಮಹಾಮಂಡಲೇಶ್ವರರಾಗಬೇಕಾದ್ರೆ ಸಾಕಷ್ಟು ಪದ್ಧತಿಗಳು, ನಿಯಮಗಳು ಇವತ್ತು ಇರುವಂತಹದ್ರ ಮಧ್ಯೆ ಸ್ವಾಮೀಜಿಗಳು ಈಗ ಅವರು ಕೇವಲ ಒಂದು ಸಮಾಜದ ಸ್ವಾಮೀಜಿಯಾಗಿ ಮಾರ್ಗದರ್ಶನ ಮಾಡಲಿಲ್ಲ.